ಫ್ರೆಂಡ್ಸ್, ಇದೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮಗೆ. ವಿಧಾನಸೌಧಕ್ಕೆ ಪ್ರಪ್ರಥಮ ಬಾರಿಗೆ ಒಂದು ನವಿಲು ಒಂದು ಪ್ರವೇಶ ಮಾಡಿದೆ. ನವಿಲು ಅಂದರೆ ಇದು ಕೃತಕ ನವಿಲಲ್ಲ, ಜೀವಂತ ನವಿಲು. ಈಗ ಚುನಾವಣಾ ಭರಾಟೆಯಲ್ಲಿ ಈಗ ಲೋಕಸಭಾ ಚುನಾವಣೆ ನಡೀತಾ ಇದೆ, ಪ್ರಚಾರದ ಬಿರುಸು ನಡೀತಾ ಇದೆ. ರಾಜಕಾರಣಿಗಳು ವಿಧಾನಸೌಧಕ್ಕೆ ಬರೋದು ಸ್ಟಾಪ್ ಮಾಡಿದ್ದಾರೆ. ಅವರು ಪೂರ್ತಿ ಫೀಲ್ಡ್ಗೆ ಹೋಗಿದ್ದಾರೆ ಚುನಾವಣಾ ಪ್ರಚಾರಕ್ಕಾಗಿ. ಊರೂರು ಸುತ್ತಾ ಇದ್ದಾರೆ, ಕ್ಷೇತ್ರ ಕ್ಷೇತ್ರ ಸುತ್ತಾ ಇದ್ದಾರೆ. ತಮ್ಮ ಅಭ್ಯರ್ಥಿ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಅದರಿಂದ ಯಾರೂ ವಿಧಾನಸೌಧಕ್ಕೆ ಬರ್ತಾ ಇಲ್ಲ. ಈಗ ರಾಜಕಾರಣಿಗಳು ಯಾರೂ ಬರ್ತಿಲ್ಲ. ವಿಧಾನಸೌಧ ಒಂಥರ ಬಿಕ್ಕು ಅಂತ ಇತ್ತು. ಈ ನಡುವೆ ನವಿಲೊಂದು ವಿಧಾನಸೌಧಕ್ಕೆ ಬಂದಿದೆ. ಈ ಪ್ರದೇಶದಲ್ಲಿ ನವಿಲು ಬಂದು ಓಡಾಡಿದೆ ನೋಡಿ, ಈ ಏರಿಯಾದಲ್ಲಿ ನವಿಲು ಬಂದು ಓಡಾಡಿದೆ. ಇದೊಂದು ಇಂಟ್ರೆಸ್ಟಿಂಗು. ವಿಧಾನಸೌಧ ಕ್ಯಾಂಪಸ್ ಸುಮಾರು ಒಂದು 60 ಎಕರೆ ಪ್ರದೇಶ. ವಿಧಾನಸೌಧ ಕ್ಯಾಂಪಸ್ಸು 60 ಎಕರೆ ಪ್ರದೇಶ ಇದೆ. ಈ 60 ಎಕರೆ ಪ್ರದೇಶದಲ್ಲಿ ತುಂಬ ಗಿಡ ಮರಗಳು ಇವೆ, ಕೆಲವು ಹಸಿರು ಇದೆ. ಇಲ್ಲಿ ನವಿಲಿದೆ ಮತ್ತು ವಿಧಾನಸೌಧ ಕಬ್ಬನ್ ಪಾರ್ಕಿಗೂ ತುಂಬ ಹತ್ತಿರ ಇದೆ. ಈ ಪ್ರದೇಶಕ್ಕೆ ನವಿಲು ಬಂದು ಕೆಲವು ಗಂಟೆಗಳು ಸ್ಪೆಂಡ್ ಮಾಡಿದೆ, ಕಾಲ ಕಳೆದಿದೆ, ವಿಹಾರ ಮಾಡಿದೆ. ವಿಧಾನಸೌಧ ಸಿಬ್ಬಂದಿಗಳು ಖುಷಿಪಟ್ಟಿದ್ದಾರೆ. ನೋಡಿ, ಆ ನವಿಲು ಬಂದ ಚಿತ್ರಗಳ ಸ್ಟಿಲ್ ಫೋಟೋಗಳನ್ನು ನಿಮಗೆ ತೋರಿಸ್ತೀವಿ ನೋಡಿ. ನವಿಲು ಹೇಗೆ ವಿಧಾನಸೌಧದ ಹತ್ರ ಬಂದು ಒಂದು ವಿಧಾನಸೌಧದ ದರ್ಶನ ಮಾಡಿದೆ. ಇದು ಕೆಂಗಲ್ ಹನುಮಂತ ಅವರ ಒಂದು ಸುಂದರವಾದ ಕಟ್ಟಡ. ನಮ್ಮ ಕರ್ನಾಟಕದ ಶಕ್ತಿ ಕೇಂದ್ರ ವಿಧಾನಸೌಧಕ್ಕೆ ನವಿಲು ಬಂದು ದರ್ಶನ ನೀಡಿ ವಿಧಾನಸೌಧದ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚು ಮಾಡಿದೆ. ಅದಕ್ಕಾಗಿ ನವಿಲು ವಿಧಾನಸೌಧಕ್ಕೆ ಬಂದ ಒಂದು ಅಪರೂಪದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ದಯವಿಟ್ಟು ತಪ್ಪದೆ ನೋಡಿ. ವಿಧಾನಸೌಧಕ್ಕೆ ನವಿಲು ಬಂದಿದೆ. ಇದು ಫಸ್ಟ್ ಟೈಮ್ ಈ ಥರ ನವಿಲು ಬಂದಿದೆ. ಏನಂತೀರಿ ಇದ್ರ ಬಗ್ಗೆ?
ನಮ್ಮ ರಾಷ್ಟ್ರ ಪಕ್ಷಿ ನವಿಲು ಅಂತಂದಾಗ ಬಹಳ ಆಕರ್ಷಣೀಯ ಆಗಿರತಕ್ಕಂಥ ಪಕ್ಷಿ. ನಮ್ಮ ವಿಧಾನಸೌಧ ಎದುರುಗಡೆನೂ ಕೂಡ ಎರಡು ನವಿಲು ಪಕ್ಷಿಗಳನ್ನು ಈಗಾಗಲೇ ದೊಡ್ಡದಾಗಿ ಅಲಂಕೃತ ಆಗಿದೆ, ಆ ಸ್ಟ್ಯಾಚ್ಯೂನ್ನು ಇಟ್ಟಿದ್ದಾರೆ. ಆದರೆ ಜೀವಂತವಾಗಿ ಬಂದಿರತಕ್ಕಂಥ ಇಲ್ಲಿ ನವಿಲು, ಇದ್ರ ಮೇಲೆ ಏನು ಈ ಸೆಕ್ಯೂರಿಟಿ ಕಾರಿಡಾರ್ ಇದೆಯಲ್ಲ, ಇದು ಸೌತ್ ಸೈಡ್ ಸೆಕ್ಯೂರಿಟಿ ಕಾರಿಡಾರ್, ಅದ್ರ ಮೇಲೆ ಬಂದಿದೆ. ನವಿಲು ಅಂತಂದಾಗ ಅದು ಜಿಗಿದಿದೆ, ಫಸ್ಟ್ ಫ್ಲೋರ್ಗೆ ಜಿಗಿದು ಅಲ್ಲೆಲ್ಲ ಓಡಾಡಿ ಒಂದು ದಿನ ಕಾಲ ಈ ನಮ್ಮ ಇಡೀ ವಿಧಾನಸೌಧದ ವಿಸ್ತಾರವಾಗಿರತಕ್ಕಂಥ ಗಾರ್ಡನ್ ಏನು ಹೇಳ್ತೀವಿ, ಉದ್ಯಾನವನದಲ್ಲಿ ವಿಹಾರ ಮಾಡಿದೆ.
ಕ್ಯಾಂಪಸ್ಸಲ್ಲಿದೆ, ವಿಹಾರ ಮಾಡಿದೆ.
ಕಳೆದ ಬುಧವಾರ ಇದು ಬಂದಿದೆ, ಬಂದು ಸಂಚಾರ ಮಾಡಿದೆ ಅಂತ ಹೇಳ್ಬೋದು. ಹೆಚ್ಚಾಗಿ ಇನ್ನೊಂದೇನೆಂದರೆ, ಎಲ್ಲೋ ಒಂದು ಕಡೆ ನಮ್ಮ ಹೊಸ ಸಭಾಧ್ಯಕ್ಷರು ಬಂದಮೇಲೆ, UT Khader ಬಂದಮೇಲೆ ನವಿಲು ಬರತಕ್ಕಂಥ ಒಂದು ಕ್ರಮೇಣ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. Thank you sir.
ಧನ್ಯವಾದಗಳು.